ಹಾಯ್, ಹೆಲೋ, ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ ಪುಷ್ಪ. ಮೈ ಡಿಯರ್ಸ್, ನಿಮ್ಮ ಫ್ರೆಂಡ್ಸ್ ಸರ್ಕಲ್ ಹೇಗಿರುತ್ತೆ ಅನ್ನೋದು ನಿಮ್ಮ ಜೀವನವನ್ನು ನಿರ್ಧಾರ ಮಾಡುತ್ತೆ ಅಂತ ಹೇಳೋದ್ರಲ್ಲಿ ಖಂಡಿತ ತಪ್ಪಿಲ್ಲ. ಇವತ್ತು ನಿಮ್ಮ ಸುತ್ತ ಅಥವಾ ನಿಮ್ಮ ಒಂದು ಸರ್ಕಲ್, ನಿಮ್ಮ ಫ್ರೆಂಡ್ಸ್ ಸರ್ಕಲ್ ಹೇಗಿರುತ್ತೆ ಜಸ್ಟ್ ಎಕ್ಸಾಂಪಲ್ಸ್ ಕೊಟ್ಟು ಒಂದಷ್ಟು ಜನ ಶೇರ್ ಮಾಡ್ತೀನಿ. ಏನಂದರೆ, ಈಗ A, B, C, D ಅಂತ ಮೂರು ಜನ ಫ್ರೆಂಡ್, ನಾಲ್ಕು ಜನ ಫ್ರೆಂಡ್ಸ್ ಇದ್ದಾರೆ ಅಂತ ಅಂದ್ಕೊಳ್ಳಿ. ಅದರಲ್ಲಿ ಎ ಫ್ರೆಂಡ್ ಬಂದು ಏನಂದರೆ, ಪರಿಶುದ್ಧವಾದ ಮನಸ್ಸು, ನಿಷ್ಕಲ್ಮಶವಾದ ಹೃದಯ, ಏನಾದರೂ ತಪ್ಪನ್ನಿದ್ದರೆ ತಿದ್ದಿ ಒಂದೊಳ್ಳೆ ವಿಚಾರಗಳನ್ನ ಶೇರ್ ಮಾಡೋರು ಫಸ್ಟ್ ಒನ್ ಬಂದು ಎ, ಓಕೆನಾ? ಇವ್ರು ನಿಮ್ಮ ಲೈಫಲ್ಲಿದ್ದರೆ ಖಂಡಿತ ತಪ್ಪಿಲ್ಲ. ಸೆಕೆಂಡ್ ಒನ್ ಬಂದು, ಯಾರಾದರೂ ಏನಾದರೂ ಕಷ್ಟದಲ್ಲಿದ್ದಾರೆ ಅಂದರೆ ಏನಾದರೂ ಕೈಲಾದಷ್ಟು ಸಹಾಯ ಮಾಡು ಅಂತ ಹೇಳುವಂಥ ಒಂದು ಮನಸ್ಸು, ಮನಸ್ಥಿತಿ, ವ್ಯಕ್ತಿತ್ವ ಇರುವಂಥ ವ್ಯಕ್ತಿ ಸೆಕೆಂಡ್ ಬಿ. ತೊಂದರೆ ಇಲ್ಲ, ಇವರಿದ್ದರೂ ಕೂಡ ತೊಂದರೆ ಇಲ್ಲ. ಈಗ 10ರಲ್ಲಿ 1 ರೂಪಾಯಿನಷ್ಟು ಒಬ್ರಿಗೆ ಏನಾದರೂ ಕಷ್ಟದಲ್ಲಿದ್ದಾರೆ ಅಂತಂದಾಗ ಸಹಾಯ ಮಾಡೋದರಲ್ಲಿ ಖಂಡಿತ ತಪ್ಪಿಲ್ಲ ಅಲ್ವಾ? ಸಿ ಫ್ರೆಂಡ್ ಬಂದು ಏನಂದರೆ, ಡ್ರಿಂಕ್ಸ್ ಮಾಡೋಣ, ಸಿಗರೇಟ್ ಸೇದೋಣ, ಕಾರ್ಡ್ಸ್ ಆಡೋಣ, ಅಲ್ಲಿ ಇಲ್ಲಿ ಹೋಗೋಣ, ಈ ಥರದ ಫ್ರೆಂಡ್ಸ್. ಅಂದರೆ ಏನೇ ಆದ್ರೂ ನೆಗೆಟಿವ್ ಥಾಟ್ಸ್, ನೆಗೆಟಿವಿಟಿ ಮತ್ತು ಬ್ಯಾಡ್ ಹ್ಯಾಬಿಟ್ಸನ್ನು ಮೋಟಿವೇಟ್ ಮಾಡೋ ಅಂಥವ್ರು. ಈ ಥರದವರಿಂದ ನೀವು ಎಷ್ಟು ದೂರ ಇರ್ತೀರ ನಿಮ್ಮ ಲೈಫು ಅಷ್ಟು ಸೇಫು. ನಿಮ್ಮ ಬದುಕು, ನಿಮ್ಮ ಜೀವನ ಆ ಥರದ ವ್ಯಕ್ತಿಗಳಿಂದ ನೀವು ಎಷ್ಟು ದೂರ ಇರ್ತೀರ ಅಷ್ಟು ನೀವು ಸೇಫ್. ಯಾಕಂದರೆ ತಕ್ಷಣಕ್ಕೆ ಎಲ್ಲ ಚೆನ್ನಾಗಿದೆ ಅಂತ ಅನಿಸಿದ್ರು ಮುಂದೆ ಒಂದಿನ ನಿಮ್ಮ ಬದುಕನ್ನೇ ಬಲಿ ಪಡೆದಿರುತ್ತೆ. ಆ ಕೆಟ್ಟ ಅಭ್ಯಾಸಗಳು, ಸಿಗರೇಟ್ ಸೇದೋದ್ರಿಂದ ಇರ್ಬೋದು, ಡ್ರಿಂಕ್ಸ್ ಮಾಡೋದ್ರಿಂದ ಇರ್ಬೋದು, ಕಾರ್ಡ್ಸ್ ಆಡೋದ್ರಿಂದ ಇರ್ಬೋದು, ಆ ಎಲ್ಲವೂ ಜೀವನದಲ್ಲಿ ಒಳ್ಳೆಯದಾಗೋದಕ್ಕಿಂತ ಕೆಟ್ಟದಾಗೋದೇ ಹೆಚ್ಚು ಮತ್ತು ನಿಮ್ಮ ಹೆಸರು ಹಾಳು ಮಾಡೋದೇ ಹೆಚ್ಚು. ಹಾಗಾಗಿ ಆ ಥರದವರಿಂದ ನೀವು ಖಂಡಿತ ದೂರ ಇರಿ. ಫಸ್ಟು ಅವರು ಕರೆದಿದ್ದ ತಕ್ಷಣ ನೋ ಅನ್ನೋದನ್ನು ಕಲೀರಿ. ಅಂತಂದರೆ ಡ್ರಿಂಕ್ಸ್ ಮಾಡೋಣ, ಸಿಗರೇಟ್ ಸೇದೋಣ ಅಂತೆಲ್ಲ ಅಂತಂದರೆ, ಕಾರ್ಡ್ಸ್ ಆಡೋಣ, ಅಲ್ಲಿ ಇಲ್ಲಿ ಹೋಗೋಣ ಅಂತಂದರೆ, ಕೆಟ್ಟ ಕೆಲಸಗಳಿಗೆ ಕರೆದಾಗ ಅಂಥವರಿಂದ ದೂರ ಇರಿ. ಅಂಥ ಕೆಲಸಗಳಿಗೆ ಸಪೋರ್ಟ್ ಕೊಡಲಿಕ್ಕೆ ಹೋಗಬೇಡಿ. ಇನ್ನು ಫೋರ್ತ್ ಒನ್ ಬಂದು, ಅಂದರೆ ಅವರಲ್ಲಿ ಒಳ್ಳೆಯದು ಕೆಟ್ಟದ್ದು ಎರಡು ಮಿಶ್ರಣ. ಅಂದರೆ ಬ್ಯಾಡ್ ಹ್ಯಾಬಿಟ್ಸು ಇರುತ್ತೆ, ಒಂದಿಷ್ಟು ಚಿಕ್ಕ ಪುಟ್ಟ ಒಳ್ಳೆಯ ಯೋಚನೆಗಳು ಇರುತ್ತೆ. ಅಂಥವರಿಂದ ನಾವು ಹೇಗಂದರೆ, ಅವರಲ್ಲಿರ್ತಕ್ಕಂಥ ಒಳ್ಳೆಯ ವಿಷಯಗಳನ್ನ ನಾವು ತಗೊಳ್ಳೋಣ, ಕೆಟ್ಟ ವಿಷಯಗಳನ್ನು ರಿಜೆಕ್ಟ್ ಮಾಡೋಣ. ಅಂದರೆ ಅವರಿಂದನೂ ಸ್ವಲ್ಪ ಡಿಸ್ಟೆನ್ಸ್ ಮೇಂಟೈನ್ ಮಾಡೋಣ ಅಲ್ವಾ? ಸರಿ ಅಲ್ವಾ ಮೈ ಡಿಯರ್ಸ್?
ಯಾಕಂದರೆ ನಮ್ಮ ಯೋಚನೆ, ಯೋಜನೆ, ನಮ್ಮ ಸಂಕಲ್ಪಗಳು ಹೇಗಿರುತ್ತೆ, ನಮ್ಮ ಭವಿಷ್ಯ, ನಮ್ಮ ಬದುಕು ಆ ರೀತಿ ರೂಪುಗೊಳ್ಳುತ್ತೆ ಅಂತ ತಿಳಿದಂಥ ಹಿರಿಯರು, ಸಾಧಕರು, ಮಹಾನ್ ವ್ಯಕ್ತಿಗಳು ಹೇಳ್ದಂತಹ ಅನುಭವದ ಮಾತುಗಳನ್ನು ಸಾಕಷ್ಟು ಪುಸ್ತಕಗಳಲ್ಲಿ ಹಂಚ್ಕೊಂಡಿದ್ದಾರೆ, ಸಾಕಷ್ಟು ಸಭೆ ಸಮಾರಂಭಗಳಲ್ಲಿ ಹಂಚ್ಕೊಂಡಿದ್ದಾರೆ ಅಲ್ವಾ? ಅದನ್ನು ಸಹಜವಾಗಿ ನಾವು ಕೇಳಿರ್ತೀವಿ, ನೋಡಿರ್ತೀವಿ ಅಲ್ವಾ? ಹಾಗಾಗಿ ಒಂದು ಚೂರು ನಮ್ಮ ಬದುಕಿನ ಬಗ್ಗೆ ನಮಗೆ ಎಚ್ಚರಿಕೆ ಇರಲೇಬೇಕಾಗತ್ತೆ. ಹಾಗಂತ ಎಲ್ಲರೂ ಕೆಟ್ಟ ಫ್ರೆಂಡ್ಸೇ ಇರ್ತಾರೆ ಅಥವಾ ಎಲ್ಲರೂ ಒಳ್ಳೆ ಫ್ರೆಂಡ್ಸೇ ಇರ್ತಾರೆ ಅಂತಲ್ಲ. ಜೀವನ ಅಂದಮೇಲೆ ಒಳಿತು ಕೆಡುಕುಗಳ ಮಿಶ್ರಣ. ಅದರಲ್ಲಿ ನಾವು ಒಳ್ಳೆಯದನ್ನು ತಗೊಳ್ಬೇಕು, ಕೆಟ್ಟದನ್ನು ರಿಜೆಕ್ಟ್ ಮಾಡಬೇಕು, ಒಳ್ಳೆಯದನ್ನು ಆಕ್ಸೆಪ್ಟ್ ಮಾಡ್ಕೊಳ್ಬೇಕು, ಕೆಟ್ಟದ್ರಿಂದ ದೂರ ಇರಬೇಕು. ಇಷ್ಟೇ ಜೀವನ ಅಲ್ವಾ? ಇದರಿಂದ ನಿಮಗೇನು ಅರ್ಥ ಆಗಬೇಕಿತ್ತು ಅದು ಅರ್ಥ ಆಗಿದೆ ಅಂತ ನಾನು ಭಾವಿಸ್ತೀನಿ. ಮೈ ಡಿಯರ್ಸ್, ಸಾಕಷ್ಟು ಜನರ ಬದುಕಲ್ಲಿ ಅತ್ಯದ್ಭುತವಾದಂಥ ಸ್ನೇಹ ಸಂಬಂಧ, ರಕ್ತ ಸಂಬಂಧಕ್ಕಿಂತಲೂ ಮೀರಿದ್ದು ಒಂದು ಸಂಬಂಧ ಅಂದರೆ ಸ್ನೇಹ ಸಂಬಂಧ. ಅಂಥ ಅದ್ಭುತವಾದಂಥ ಸ್ನೇಹಿತರು ಜಗತ್ತಲ್ಲಿ ಇದ್ದಾರೆ, ಅಪರೂಪ, ತುಂಬ ವಿರಳ. ಎಷ್ಟು ವ್ಯಕ್ತಿತ್ವ, ಎಂಥ ಅದ್ಭುತವಾದಂಥ ವ್ಯಕ್ತಿತ್ವ ಅಂದರೆ, ಒಬ್ಬ ಒಳ್ಳೆಯ ಸ್ನೇಹಿತ ಒಂದು 100 ಪುಸ್ತಕಕ್ಕೆ ಸಮಾನ ಅಂತೆ, ಒಂದು ಪುಸ್ತಕ 100 ಸ್ನೇಹಿತರಿಗೆ ಸಮ ಅಂತೆ. ಹಿರಿಯರು ಹೇಳ್ದಂಥ ಒಂದು ಅನುಭವದ ಮಾತು. ಖಂಡಿತ ಒಳ್ಳೆಯ ಸ್ನೇಹಿತರು ಸಾಕಷ್ಟು ತಪ್ಪುಗಳನ್ನು ತಿದ್ದುತ್ತಾ, ಒಳ್ಳೆಯ ಮೋಟಿವೇಶನ್ ಕೊಡ್ತಾ, ಮತ್ತು ಒಳ್ಳೆಯ ವಿಚಾರಗಳಿಗೆ ಪ್ರೇರೇಪಿಸ್ತಾ, ಅವು ಒಳ್ಳೆಯ ಸ್ನೇಹಿತ ಎತ್ತರವಾದ ತನ್ನ ಜೊತೆಯಲ್ಲಿರ್ತಕ್ಕಂಥ ಸ್ನೇಹಿತ ಎತ್ತರವಾದ ಮಟ್ಟಕ್ಕೆ ಬೆಳಿಬೇಕು, ಎತ್ತರವಾದ ಮಟ್ಟದಲ್ಲಿ ಸಾಧಿಸಬೇಕು ಅಂತ ನಿರೀಕ್ಷೆ ಮಾಡ್ತಾರೆ, ತಪ್ಪುಗಳನ್ನು ತಿದ್ದುತ್ತಾರೆ. ಅದೇ ಕೆಟ್ಟವರು ಅವ್ರನ್ನ ಕೆಳಗಾಕಬೇಕು, ಅವ್ರನ್ನ ತುಳಿಬೇಕು, ಅವ್ರನ್ನ ಅಡ್ಡದಾರಿಗೆ ತರಬೇಕು, ಅವ್ರಿಗೆ ಕೆಟ್ಟ ಹೆಸರು, ಬ್ಯಾಡ್ ಇಮೇಜ್ ಕೊಡಬೇಕಂತ ಇದು ಮಾಡ್ತಾರೆ. ಅಂಥವರಿಂದ ನೀವು ಹುಷಾರಾಗಿರಿ, ಆಯಿತಾ? ಮೈ ಡಿಯರ್ಸ್, ನಮ್ಮ ಒಂದು ಚಾನಲನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಯಾರೆಲ್ಲ ಇನ್ನೂ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ಪ್ಲೀಸ್ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲೀಸ್ಗೆ ನಮ್ಮ ಒಂದು ಚಾನಲ್ ಲಿಂಕನ್ನು ಶೇರ್ ಮಾಡಿ ಅಂತ ಹೇಳ್ತಾ, ಒಳ್ಳೆ ಕಾಮೆಂಟ್ಸ್ ಕೊಡಿ, ಹೆಚ್ಚು ಜನರಿಗೆ ಶೇರ್ ಮಾಡಿ. Thank you.